ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ಬೋದು. ಒಂದೇ ಒಂದು ಬಾಚಣಿಗೆ ಇದ್ರೆ ಸಾಕು ನಿಮಗೆ, ಆಯಿಲ್ ಮತ್ತು ಬಾಚಣಿಗೆ. ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, welcome back to my channel. Friends, ಇವತ್ತು ನಾನು ತುಂಬ ಜನರ ತಲೆಯಲ್ಲಿ ಹೇನು ಮತ್ತು ಸೀರು ಇರುತ್ತೆ ಅಲ್ವಾ, ಅಂಥವರಿಗೆ ತುಂಬ ಒಳ್ಳೆಯ ಒಂದು ಸಿಂಪಲ್ ಆದಂಥ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹೇನು ಅಥವಾ ಸೀರು ತುಂಬ ಜನ ಶಾಲೆಗೆ ಹೋಗುವ ಮಕ್ಕಳಿಗೆ ಆಗುತ್ತೆ. ಅಕ್ಕಪಕ್ಕದಲ್ಲಿ ಒಬ್ಬರ ತಲೆಗೆ ಒಬ್ಬರು ಈ ರೀತಿ ಟಚ್ ಮಾಡಿಕೊಂಡು ಕೂತ್ಕೊಳ್ಳೋದ್ರಿಂದ ಒಬ್ಬರ ತಲೆಯಲ್ಲಿ ಏನು ಇದ್ರೆ ಇನ್ನೊಬ್ಬರಿಗೆ ಅದು ಟ್ರಾನ್ಸ್ಫರ್ ಆಗುತ್ತೆ. ಮತ್ತು ಮನೆಯಲ್ಲೂ ಕೂಡ ಹಾಗೇನೆ, ಒಬ್ಬರಿಗೆ ಏನಿದ್ರೆ ಅಕ್ಕಪಕ್ಕದಲ್ಲಿ ಮಲ್ಕೊಳ್ಳೋದ್ರಿಂದ ಕೂಡ ಈ ಹೇನು ಇನ್ನೊಬ್ಬರಿಗೆ ಹೋಗುತ್ತೆ ತಲೆಗೆ. ಹಾಗಾಗಿ ನಾನಿವತ್ತು ಸಿಂಪಲ್ ಆದಂಥ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಅಂದರೆ ತುಂಬಾನೇ ಸಿಂಪಲ್ ಆದ ಒಂದು ಟಿಪ್ಸ್ ಅಂತ ಹೇಳ್ಬೋದು ಇದು. ಮೊದಲು ನೀವು ತಲೆಗೆ ಚೆನ್ನಾಗಿ ಎಣ್ಣೆಯನ್ನು ಹಾಕಿ. ನೀವು ಯಾವ ಎಣ್ಣೆಯನ್ನು ಹಾಕ್ತೀರಾ ಆ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನು ಇವತ್ತು ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಎಣ್ಣೆಯನ್ನು ಹಾಕ್ಕೊಳ್ತೀರಾ ಆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ತಲೆಗೆ ಮೊದಲು ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳಿ. ಮೊದಲು ಈ ರೀತಿಯಾಗಿ ದೊಡ್ಡ ಹಲ್ಲು ಇರುತ್ತೆ ನೋಡಿ, ಒಂದು ಸೈಡ್ ದೊಡ್ಡ ಹಲ್ಲು, ಇನ್ನೊಂದು ಸೈಡ್ ಈ ರೀತಿ ಹತ್ರ ಹತ್ರ ಇರುತ್ತೆ ನೋಡಿ. ಈ ರೀತಿ ಬಾಚಣಿಗೆಯಿಂದ ಒಂದು ಸಾರಿ ಬಾಚ್ಕೊಳ್ತಾ ಇದ್ದೀನಿ. ಮೊದಲು ಈ ರೀತಿಯಾಗಿ ಸಿಕ್ಕನ್ನು ಬಿಡಿಸ್ಕೊಳ್ಳೋಣ ಬೈತಲೆ ಮಾಡಿಕೊಂಡು. ಸಿಕ್ಕನ್ನು ಬಿಡಿಸ್ಬೇಕಾದ್ರೆ ಯಾವಾಗಲೂ ಕೂಡ ಈ ರೀತಿ ದೊಡ್ಡ ಹಲ್ಲು ಇರುತ್ತೆ ನೋಡಿ, ಇದನ್ನೇ ಯೂಸ್ ಮಾಡಿ. ಕೂದಲು ಉದುರೋದಿಲ್ಲ ಈ ರೀತಿ ಮಾಡೋದ್ರಿಂದ. ನಂತರ ಇವಾಗ ಕೊಕೊನಟ್ ಆಯಿಲನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಿಧಾನವಾಗಿ ಮಸಾಜ್ ಮಾಡಿ. ಚೆನ್ನಾಗಿ ಆಯಿಲನ್ನು ಸ್ವಲ್ಪ ಜಾಸ್ತಿಯಾಗಿ ಅಪ್ಲೈ ಮಾಡಿ. ತುಂಬ ಜನರಿಗೆ ಆಯಿಲ್ ಅಪ್ಲೈ ಮಾಡೋದಂದರೆ ಅಷ್ಟು ಆಗೋದಿಲ್ಲ. ಆದರೆ ಈ ಹೇನನ್ನು ನಾವು ಬಾಚಣಿಗೆಯಲ್ಲಿ ಹಿಡಿಬೇಕು ಅಂದರೆ ಖಂಡಿತವಾಗ್ಲೂ ಆಯಿಲನ್ನು ಸ್ವಲ್ಪ ಜಾಸ್ತಿಯಾಗಿ ಅಪ್ಲೈ ಮಾಡಬೇಕು. ಆಯಿಲನ್ನು ಹಚ್ಚಿ ನಿಧಾನವಾಗಿ ಈ ರೀತಿಯಾಗಿ ಮಸಾಜ್ ಮಾಡಿ. ನಂತರ ಈ ರೀತಿಯಾಗಿ ಬೈತಲೆಯನ್ನು ತೆಗಿತಾ ಇದ್ದೀನಿ. ಕೂದಲ ಸಿಕ್ಕನ್ನು ಮಾತ್ರ ಇದರಲ್ಲೇ ಬಿಡಿಸ್ಕೊಳ್ಳಿ.
ನಂತರ ನೀವು ಈ ರೀತಿ ಬಾಚಣಿಗೆ ನಿಮಗೆ ಸಿಗುತ್ತೆ ಫ್ಯಾನ್ಸಿ ಸ್ಟೋರ್ನಲ್ಲಿ ಕೇಳಿದರೆ, ಹೇನು ಬರುವಂಥ ಬಾಚಣಿಗೆ ಇದು ಹತ್ರ ಹತ್ರ ಹಲ್ಲಿರುತ್ತೆ ನೋಡಿ. ಈ ರೀತಿಯಾಗಿ ಬಾಚಣಿಗೆಯನ್ನು ತೆಗೆದುಕೊಂಡು ನೀವು ಬಾಚ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಈ ರೀತಿಯಾಗಿ ಬಾಚ್ಕೊಳ್ಳಿ. ನಾವು ಆಯಿಲನ್ನು ಹಾಕಿ ಈ ರೀತಿ ಬಾಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಹೇನು ಆಯಿಲನ್ನೆಲ್ಲ ಕುಡಿದುಕೊಳ್ಳುತ್ತೆ, ಮತ್ತು ಹೇನಿಗೆ ಓಡಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೇನು ಈ ಬಾಚಣಿಗೆಯಲ್ಲಿ ಖಂಡಿತವಾಗ್ಲೂ ಸಿಕ್ಕಿಬಿಡುತ್ತೆ. ನಾವು ಕೂಡ ಈ ಟಿಪ್ಸ್ನ ಯಾವಾಗಲೂ ಕೂಡ ಫಾಲೋ ಮಾಡೋದು. ಮೊದಲ ಸ್ವಲ್ಪ ಹೇನು ಜಾಸ್ತಿ ಆಗ್ತಾಯಿತ್ತು, ಇವಾಗೇನು ಹೇನು ಇಲ್ಲ. ಆದರೂ ಕೂಡ ನಾನು ಈ ಟಿಪ್ಸ್ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎರಡೂ ಕಡೆ ಕೂಡ ಚೆನ್ನಾಗಿ ಬಾಚ್ಕೊಳ್ಳಿ. ತಲೆಯಲ್ಲಿ ತುಂಬ ಹೇನು ಇತ್ತು ಅಂದರೆ ನೀವು ಪ್ರತಿದಿನ ಈ ರೀತಿಯಾಗಿ ಬಾಚ್ಕೊಂಡ್ರೆ ನಿಮಗೆ ಒಂದು ವಾರದಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೇನು ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಬೇರೆ ಯಾವುದು ಕೂಡ ಮೆಡಿಸಿನ್ ಏನು ಬೇಡ, ಮನೆ ಮದ್ದು ಯಾವುದು ಕೂಡ ಬೇಕಾಗಿಲ್ಲ. ತುಂಬಾ ಸಿಂಪಲ್ ಆದಂಥ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ಬಾಚಣಿಗೆ ಇದ್ರೆ ಸಾಕು ನಿಮಗೆ ಹೇನನ್ನು ಹೋಗಲಾಡಿಸೋದಕ್ಕೆ. ಮಕ್ಕಳಿಗೆ ಆದರೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಿಧಾನವಾಗಿ ಬಾಚಿ, ಅವರಿಗೆ ಸ್ವಲ್ಪ ನೋವಾಗ್ಬೋದು. ಹಾಗಾಗಿ ಒಂದು ಪ್ರತಿದಿನ ಒಂದು 10 ನಿಮಿಷನಾದರೂ ಈ ರೀತಿಯಾಗಿ ನೀವು ಟೈಮ್ ಕೊಟ್ಕೊಂಡು ಈ ರೀತಿಯಾಗಿ ಹೇನನ್ನು ತೆಗಿತಾ ಬಂದರೆ ಖಂಡಿತವಾಗ್ಲೂ ನಿಮ್ಮ ತಲೆಯಲ್ಲಿ ಒಂದು ಕೂಡ ಹೇನು ಉಳಿಯೋದಿಲ್ಲ, ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ ನಾನು. ಈ ರೀತಿಯಾಗಿ ಬಾಚಿದ್ರೆ ಆಯಿತು. ಯಾವುದೇ ರೀತಿಯಾದ ಚಿಕ್ಕ ಹೇನು ಇದ್ರೂ ಕೂಡ ಈ ಬಾಚಣಿಗೆಯಲ್ಲಿ ನಿಮಗೆ ಬರುತ್ತೆ. ಇದನ್ನು ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಪ್ರತಿನಿತ್ಯ ಇದೇ ರೀತಿಯಾಗಿ ಒಂದು 10ರಿಂದ 15 ನಿಮಿಷ ನೀವು ಬಾಚ್ಕೊಳ್ಳಿ. ನಿಮಗೆ ಚಿಕ್ಕ ಚಿಕ್ಕ ಹೇನು, ದೊಡ್ಡ ದೊಡ್ಡ ಹೇನು, ಯಾವ ಹೇನು ಇದ್ರೂ ಕೂಡ ಈ ಬಾಚಣಿಗೆಯಲ್ಲಿ ಬರುತ್ತೆ. ಟೆನ್ಷನ್ ಏನು ಕೂಡ ಬೇಡ. ನಾವು ತಲೆಯಲ್ಲಿ ಏನು ಇದ್ರೆ ಹಾಗೆ ಬಿಟ್ಟರೆ ನಮ್ಮ ತಲೆಯಲ್ಲಿರೋ ರಕ್ತವನ್ನೆಲ್ಲ ಕುಡ್ಕೊಂಡು ಏನು ಚೆನ್ನಾಗಿ ಬೆಳೆದುಕೊಳ್ಳುತ್ತೆ. ಈ ರೀತಿಯಾಗಿ ನೀವು ಒಂದೇ ಒಂದು ಹೇನು ಉಳಿಬಾರ್ದು, ಅಲ್ಲಿ ತನಕ ನೀವು ಬಾಚ್ಕೊಳ್ತಾನೆ ಇರಬೇಕು. ನಿಮ್ಮ ತಲೆಯಲ್ಲಿ ಯಾವಾಗ ಹೇನು ಖಾಲಿ ಆಗುತ್ತೆ ನೋಡಿ, ಒಂದೆರಡು ಮೂರು ದಿನ ಎಕ್ಸ್ಟ್ರಾನೇ ಬಾಚ್ಕೊಳ್ಳಿ. ನಿಮ್ಮ ತಲೆಯಲ್ಲಿ ಒಂದು ಹೇನು ಸಿಕ್ಕಿಲ್ಲ ಅಂದ್ರೂ ಕೂಡ ಒಂದೆರಡು ಮೂರು ದಿನ ಬಾಚ್ಕೊಳ್ಳಿ. ಏನಾದರೂ ಅಕಸ್ಮಾತಾಗಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಒಂದೇ ಒಂದು ಏನಿದ್ರು ಕೂಡ ಅದು ನಿಮಗೆ ಈ ಬಾಚಣಿಗೆಯಲ್ಲಿ ಸಿಗುತ್ತೆ. ಖಂಡಿತವಾಗ್ಲೂ ಹೌದು. ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ಬೋದು. ಒಂದೇ ಒಂದು ಬಾಚಣಿಗೆ ಇದ್ರೆ ಸಾಕು ನಿಮಗೆ, ಆಯಿಲ್ ಮತ್ತು ಬಾಚಣಿಗೆ. ಮತ್ತು ನೀವು ಈ ಟಿಪ್ಸ್ನ ಜೊತೆಗೆ ಕೆಲವೊಂದು ಮನೆಮದ್ದನ್ನು ಕೂಡ ಬೇಕು ಅಂದರೆ ಟ್ರೈ ಮಾಡ್ಬೋದು. ಏನು ಅಂದರೆ ನೀವು 2 ಕರ್ಪೂರವನ್ನು ಸ್ವಲ್ಪ ಕೊಕೊನಟ್ ಆಯಿಲ್ನ ಜೊತೆಗೆ ಪುಡಿ ಮಾಡಿ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕೊಕೊನಟ್ ಆಯಿಲ್ ಮತ್ತು 2 ಕರ್ಪೂರವನ್ನು ಮಿಕ್ಸ್ ಮಾಡಿ ದೇವರಿಗೆ ನಾವು ಪೂಜೆ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ ಅಲ್ವಾ, ಅದೇ ಕರ್ಪೂರವನ್ನು, ಯಾವ ಕರ್ಪೂರ ಕೂಡ ಆಗ್ಬೋದು, ಆ ಕರ್ಪೂರವನ್ನು ಎರಡನ್ನು ಹಾಕಿ ಚೆನ್ನಾಗಿ ತೆಂಗಿನ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಇದನ್ನು ತಲೆಗೆ ಚೆನ್ನಾಗಿ ಅಪ್ಲೈ ಮಾಡಿ ಒಂದು 15ರಿಂದ 20 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಕೂಡ ನಿಮಗೆ ಏನು ಪೂರ್ತಿಯಾಗಿ ಕ್ಲಿಯರ್ ಆಗುತ್ತೆ. ಮತ್ತು ನೀವು ಬೆಳ್ಳುಳ್ಳಿ ರಸವನ್ನು ಕೂಡ ತಲೆಗೆ ಹಚ್ಚಿ ಮಸಾಜ್ ಮಾಡಿ ಮತ್ತು ತಲೆ ಸ್ನಾನವನ್ನು ಮಾಡ್ಬೋದು. ಒಂದು 15ರಿಂದ 20 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಕೂಡ ನಿಮಗೆ ಹೇನು ಕ್ಲಿಯರ್ ಆಗುತ್ತೆ. ಅಥವಾ ಬೆಳ್ಳುಳ್ಳಿ ರಸವನ್ನು ನೀವು ಕೊಕೊನಟ್ ಆಯಿಲ್ನ ಜೊತೆಗೆ ಮಿಕ್ಸ್ ಮಾಡಿ ಕೂಡ ಹಚ್ಚಿ ತಲೆ ಸ್ನಾನ ಮಾಡ್ಕೊಳ್ಬಹುದು. ಮತ್ತೆ ನೀವು ಕೈಬೇವಿನ ಸೊಪ್ಪನ್ನ ಕೂಡ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಕೈಬೇವಿನ ಸೊಪ್ಪನ್ನ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನ ಪೇಸ್ಟ್ ಮಾಡಿ ಕೂಡ ತಲೆಗೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಕೂಡ ನಿಮಗೆ ಹೇನು ಸೀರು ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಅಥವಾ ನೀವು ಈ ಕೈಬೇವಿನ ಸೊಪ್ಪನ್ನ ಪೌಡರ್ ಮಾಡಿ ಈ ಪೌಡರನ್ನ ಸ್ವಲ್ಪ ಕೊಕೊನಟ್ ಆಯಿಲ್ಗೆ ಮಿಕ್ಸ್ ಮಾಡಿ ಇದನ್ನ ಹಚ್ಚಿ ತಲೆಗೆ ಒಂದು 15ರಿಂದ 20 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಮ ತಲೆಯಲ್ಲಿರುವಂಥ ಹೇನು ಕಣ್ತೋಲು ಕಮ್ಮಿ ಆಗುತ್ತೆ. ಮತ್ತೆ ನೀವು ಮೊಸರನ್ನು ಕೂಡ ಅಪ್ಲೈ ಮಾಡ್ಬೋದು. ಮೊಸರು ಕೂಡ ಹೇನನ್ನು ಕಮ್ಮಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಈರುಳ್ಳಿಯನ್ನ ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡಿ ಅದನ್ನ ಮೊಸರಿನ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕೂಡ, ಅಂದರೆ ಮೊಸರು ಮತ್ತು ಈರುಳ್ಳಿಯ ರಸವನ್ನು ಕೂಡ ಹಚ್ಬೋದು ನೀವು. ಮೊಸರು ಮತ್ತು ಈರುಳ್ಳಿಯ ರಸವನ್ನು ಕೂಡ ತಲೆಗೆ ಹಚ್ಚಿ ಒಂದು 20 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ಕೂಡ ನಿಮ್ಮ ತಲೆಯಲ್ಲಿರುವ ಹೇನು ಕಮ್ಮಿ ಆಗುತ್ತೆ, ಮತ್ತೆ ಕೂದಲು ಉದುರುವುದು ಕೂಡ ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮ ಕೂದಲು ಸಿಲ್ಕ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಮೊಸರು ಮತ್ತು ಈರುಳ್ಳಿಯ ಪ್ಯಾಕನ್ನು ನೀವು ತಲೆಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿ ತಲೆ ಹೊಟ್ಟು ಇದ್ರೂ ಕೂಡ ಕಮ್ಮಿ ಆಗುತ್ತೆ. ತುಂಬಾನೇ ಒಳ್ಳೆಯ ಹೇರ್ ಪ್ಯಾಕ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ನೋಡಿ. ವಾರದಲ್ಲಿ ಒಮ್ಮೆ ಕೂಡ ಅಪ್ಲೈ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಟೈಮ್ ಇತ್ತು ಅಂದರೆ ವಾರದಲ್ಲಿ 2 ಸಾರಿ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಟಿಪ್ಸ್ ಇಷ್ಟ ಆಗಿಲ್ಲ ಅಥವಾ ನಿಮಗೆ ಯಾವುದೇ ಒಂದು ಮನೆ ಮದ್ದನ್ನು ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ನಿಮಗೆ ಮೆಡಿಕೇರ್ ಅಂತ ಒಂದು ಶಾಂಪು ಸಿಗುತ್ತೆ. ಇದು ಮೆಡಿಕಲ್ ಶಾಪ್ನಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಆಯುರ್ವೇದಿಕ್ ಶಾಂಪು ಇದು. ಇದನ್ನು ನೀವು ತಲೆಗೆ ಹಾಕಿ ತಲೆ ಸ್ನಾನ ಮಾಡ್ಬೋದು. ವಾರದಲ್ಲಿ ಒಮ್ಮೆ ಅಪ್ಲೈ ಮಾಡಿ. ನಿಮ್ಮ ತಲೆಯಲ್ಲಿ ತುಂಬ ಹೇನು ಅಥವಾ ಸೀರು ಇತ್ತು ಅಂದರೆ ನೀವು ವಾರದಲ್ಲಿ 2 ಸಾರಿ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಇದನ್ನು ಹಾಕಿ ನಿಮ್ಮ ಹೇನು ಸೀರನ್ನು ತೊಲಗಿಸಿಕೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಕೊಟ್ಟಿರುವಂಥ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ಬೋದು, ಅಥವಾ ಮನೆ ಮದ್ದನ್ನು ಕೂಡ ಯಾವುದಾದ್ರೂ ಮನೆ ಮದ್ದನ್ನು ನೀವು ಫಾಲೋ ಮಾಡ್ಕೊಳ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಅಂಡ್ ಬಾಯ್.